ನಂದಿ ರಥಯಾತ್ರೆ ಇದರ ಒಂದು ಹೈಲೈಟ್ಸ್ ಬಗ್ಗೆ ಹೇಳೋದಿದ್ರೆ, ನೀವೇ ಹೋಗಿದ್ರಿ, ವರದಿ ಮಾಡಿದ್ರಿ, ಹೇಗೆ ನಡೀತಿ ಈ ಒಂದು ಕಾರ್ಯಕ್ರಮ ಅಂತ?
ಹೌದು. ಈ ನಂದಿ ರಥಯಾತ್ರೆ ಅಂತ ಹೇಳುವಂಥದ್ದು ಇಡೀ ರಾಜ್ಯ ವ್ಯಾಪ್ತಿ ನಡೆದಂಥದ್ದು.
ಹ್ಞೂ
ರಾಜ್ಯವ್ಯಾಪ್ತಿ ನಮ್ಮ ನಮ್ಮ
ಹಾಂ
ಸುಬ್ರಹ್ಮಣ್ಯಕ್ಕೆ ಮಾರ್ಚ್ 14ರಂದು ಅದು ಆಗಮಿಸಿ ಮಾರ್ಚ್ 15ರಂದು ಅದು Sullia ತಾಲೂಕಾದ್ಯಂತ ಇದು ಸಂಚಾರ ಮಾಡಿತು. ಅಂದರೆ ಸುಬ್ರಹ್ಮಣ್ಯದಿಂದ ಮಾರ್ಚ್ 15ರಂದು ಬೆಳಿಗ್ಗೆ ಹೊರಟು ಎಲಿಮಲೆಗೆ ಬಂದು ಅಲ್ಲಿ ಎಲಿಮಲೆಯಲ್ಲಿ ಮಧ್ಯಾಹ್ನದವರೆಗೆ ಅಲ್ಲಿ ಮಧ್ಯಾಹ್ನ ತಲುಪಿ ಅಲ್ಲಿ ವಿಶ್ರಾಂತಿಯನ್ನು ಮತ್ತು ಅದಕ್ಕೆ ಅಲ್ಲಿ ಮೆರವಣಿಗೆಯಲ್ಲಿ ಇದು ರಥದಲ್ಲಿ ಭಾಗವಹಿಸಿದವರಿಗೆಲ್ಲ ಊಟದ ವ್ಯವಸ್ಥೆ ಇತ್ತು.
ಹೌದು. ಹ್ಞೂ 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 ಹಾಂ
ಆ ಊಟವನ್ನು ಮುಗಿಸಿ ಮತ್ತೆ ಸುಳ್ಯದತ್ತ ಪ್ರಯಾಣ ರಥ ಬಂತು.
ಹಾಂ ಹಾಂ
ಸಂಜೆ 4:30ರ ಸುಮಾರಿಗೆ ಸುಳ್ಯದ ಜ್ಯೋತಿ ಸರ್ಕಲ್ ಬಳಿಗೆ ಬಂದಾಗ ನಂದಿ ರಥಯಾತ್ರೆಯನ್ನು ಸುಳ್ಯದ ಶಾಸಕರಾಗಿರುವ ಭಾಗೀರಥಿ ಮುರುಳ್ಯ, ಸುಳ್ಯದ ಅಕಾಡೆಮಿ ಆಫ್ ಲಿಬರಲ್ ಎಜುಕೇಷನ್ ಅಧ್ಯಕ್ಷರಾಗಿರುವ ಡಾಕ್ಟರ್ KB ಚಿದಾನಂದರು ಸೇರಿದಂತೆ ಮತ್ತು ಆ ನಂದಿ ರಥಯಾತ್ರೆಗೆ ಏನು ಸ್ವಾಗತ ಸಮಿತಿಯನ್ನು ಮಾಡಿಕೊಂಡರು, ಆ ಸ್ವಾಗತ ಸಮಿತಿಯವರಿದ್ದು ಸ್ವಾಗತ ಮಾಡುವಂಥ ಕಾರ್ಯಕ್ರಮ ನಡೆಯಿತು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತು ಆ ವಿದ್ಯಾರ್ಥಿಗಳು ಮತ್ತು ಊರವರಿದ್ದು ನಂದಿ ರಥಯಾತ್ರೆಯ ಮೆರವಣಿಗೆ ಮತ್ತು ಭಜನೆ ಕುಣಿತ, ಮಹಿಳೆಯರ ಪೂರ್ಣಕುಂಭ ಸ್ವಾಗತದೊಂದಿಗೆ ಸುಳ್ಯದ ಚೆನ್ನಕೇಶವ ದೇವಸ್ಥಾನದ ಮುಂಭಾಗಕ್ಕೆ ನಂದಿ ರಥಯಾತ್ರೆಯನ್ನು ಬರಮಾಡಿಕೊಂಡು ಅಲ್ಲಿ ನಂದಿ ಪೂಜೆ ನಡೆಯಿತು.
ಹ್ಞೂ ಹ್ಞೂ ಹ್ಞೂ
ನಂದಿ ಪೂಜೆ ನಡೆದ ಬಳಿಕ ಸಭಾ ಕಾರ್ಯಕ್ರಮ ನಡೀತು.
ಹ್ಞೂ
ಮುಖ್ಯವಾಗಿ ಇರುವಂಥದ್ದು ನಾವು ನಂದಿಯ ಸಂತತಿಯನ್ನು ಬೆಳೆಸುವ ಬಗ್ಗೆ ಆ ಜಾಗೃತಿಯನ್ನು ಮೂಡಿಸುವಂಥದ್ದು.
ಹ್ಞೂ
ಇದನ್ನು ರಾಜ್ಯವ್ಯಾಪ್ತಿ, ಯಾಕಂದರೆ ಈಗ ಕೆಲವೊಂದು ತಳಿಗಳು ನಶಿಸಿ ಹೋಗುವಂಥ ಸಂದರ್ಭ.
ಹ್ಞೂ
ಆದ್ದರಿಂದ ನಂದಿಯ ಸಂತತಿ ಬೆಳೆಸಿದರೆ ನಮ್ಮ ಕೃಷಿಯು ಉತ್ತಮ ಆಗ್ತದೆ ಅಂತ ಹೇಳುವಂಥದ್ದು ಅದರ ಮುಖ್ಯ ಉದ್ದೇಶ.
ಹ್ಞೂ
ಮತ್ತು ನಂದಿಯಿಂದ ಆಗುವಂಥ ಏನು ಪ್ರಾಡಕ್ಟ್ಗಳಿದೆ, ಹಾಲು ಒಂದಲ್ಲ, ಬೇರೆ ಬೇರೆ ಪ್ರಾಡಕ್ಟ್ಗಳು ಅದರಿಂದ ಏನು ನಮಗೆ ಸಿಗ್ತದೆ ಅದನ್ನು ನಾವು ಬಳಸಬೇಕು ಅಂತ ಹೇಳುವಂಥದ್ದು
ಹ್ಞೂ ಹೌದು, ಒಂದು ಮೆಸೇಜ್, ಸಂದೇಶ.
ಇದರ ಮುಖ್ಯ ಮುಖ್ಯ ಸಂದೇಶ.
ಎಸ್, ಹಾಗೆ ಗೋಮಾತೆ ಅಂದರೆ ಇಲ್ಲಿ ಅದರ ಒಂದು ಅಧ್ಯಕ್ಷರಾಗಿ ಅಕ್ಷಯ್ ಕೇಸಿ ಅವರು ವಹಿಸಿದರು. ಸೊ ಅಲ್ಲಿ ಆ ಸಂದರ್ಭದಲ್ಲಿ ಅವರಿಗೆ ಏನು ಉತ್ತಮ ತಳಿಯ ಎರಡು ಕರುಗಳನ್ನು ಕೂಡ ಕೊಟ್ಟರು ಅಂತ ಹೇಳೋದು.
ಹೌದು, ಅದು ಒಂದು.
ಹೌದು.
ಇನ್ನೊಂದು, ಇದರ ನೇತೃತ್ವವನ್ನು ವಹಿಸಿಕೊಂಡವರು ರಾಷ್ಟ್ರೀಯ ಗೋಸೇವಾ ಸಂಸ್ಥಾನ ಟ್ರಸ್ಟ್ನ ಅಧ್ಯಕ್ಷರಾಗಿರುವ ಭಕ್ತಿ ಭೂಷಣ್ ದಾಸ್ ಅವರು ಇದರ ಇಡೀ ನೇತೃತ್ವ ತಗೊಂಡು ರಾಜ್ಯವ್ಯಾಪ್ತಿ ತಿರುಗಿದವರು.
ಹ್ಞೂ ಹ್ಞೂ ಹಾಂ ಹಾಂ
ಮೊನ್ನೆಯ ಕಾರ್ಯಕ್ರಮದಲ್ಲಿ ಬಂಟ್ವಾಳದ ಶಾಸಕರಾಗಿದ್ದ ರಾಜೇಶ್ ನಾಯಕ್ ಉಳಿಪಾಡಿ ಗುತ್ತು ಅವರು ಭಾಗವಹಿಸಿದರು. ಅವರು ಅವರ ಮನೆಯಲ್ಲಿ ಅವರು ಯಾವ ರೀತಿ ನಂದಿಯನ್ನು ಸಾಕ್ತಾ ಇದ್ದಾರೆ ಅಂತ ಹೇಳುವಂಥದ್ದನ್ನು ತಿಳಿಸಿದರು.
ಹಾಂ ಹಾಂ ಹಾಂ
ಯಾಕೆ ನಂದಿಯನ್ನು ನಾವು ಸಾಕಬೇಕು?
ಸರ್, ಈಗಾಗಲೇ ದೃಶ್ಯದಲ್ಲಿ ಕಾಣ್ತಾ ಇದೆ ಅಲ್ಲ, ಅದೇನು ಮಾಡ್ತಾ ಇದ್ದಾರೆ?
ಅದು ವಿಷ್ಣು ಸಹಸ್ರನಾಮ ಅನ್ನು ಅರಂಬೂರಿನ ಭಾರದ್ವಾಜ ಆಶ್ರಮದವರು ಪಾರಾಯಣ ಮಾಡಿರುವಂಥದ್ದು.
ಭರದ್ವಾಜ ಪಾರಾಯಣ ಮಾಡಿದ್ದಾರೆ, Okay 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 ಓಕೆ.
ಅದು ಸಹ ಇದರಲ್ಲಿ ಒಂದು ಭಾಗ. ಇನ್ನೊಂದು ಏನಂತ ಹೇಳಿದರೆ, ಈ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿ, ನಂದಿ ರಥಯಾತ್ರೆಯ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿರುವ ಅಕ್ಷಯ್ ಕೇಸಿ ಅವರಿಗೆ ಅಕ್ಷಯ್ ಆಳ್ವರು, ನಮ್ಮ ಮಲೆನಾಡು ಗಿಡ್ಡ ತಳಿಯನ್ನು ಬೆಳೆಸುವಂಥ ಇದು ನಮ್ಮ ಮುರುಳಿ ಎಡಮಂಗ್ಲದವರು, ಅವರು ಎರಡು ಮಲೆನಾಡು ಗಿಡ್ಡ ತಳಿಯನ್ನು ಅಕ್ಷಯ್ ಕೇಸಿ ಅವರಿಗೆ ಈ ಸಮಾರಂಭದಲ್ಲಿ ನೀಡಿದರು.
ಹ್ಞೂ ಹಾಂ ಹೌದು ಹೌದೌದು. ಹ್ಞೂ ಹ್ಞೂ ಹ್ಞೂ
ಅದನ್ನು ಸ್ವೀಕಾರ ಮಾಡಿದಂಥ ಅಕ್ಷಯ್ ಕೇಸಿ ಅವರು, ಇದನ್ನು ನಾನು ನನ್ನ KVG Ayurveda ಕಾಲೇಜಿನ ಆವರಣದಲ್ಲೇ ಇದನ್ನು ನಾನು ಬೆಳೆಸ್ತೇನೆ ಅಂತ ಹೇಳುವಂಥ ಮಾತನ್ನು ಅಲ್ಲಿ ಹೇಳಿದರು.
ಹ್ಞೂ ಹ್ಞೂ
ಯಾಕಂದರೆ ಅವರಿಗೆ ಸೋನಂಗೇರಿಯಲ್ಲಿ ತೋಟ ಇದೆ, ಅಲ್ಲಿ ದನಗಳನ್ನು ನಾವು ಸಾಕ್ತಾ ಇದ್ದೇವೆ.
ಹ್ಞೂ ಹ್ಞೂ
ಆದರೆ ಇದನ್ನು ಈ ಎರಡು ದನವನ್ನು ನಾನು ನನ್ನ KVG Ayurveda ಕ್ಯಾಂಪಸ್ನಲ್ಲಿ, ಯಾಕಂದರೆ ಅದು ಆಯುರ್ವೇದಕ್ಕೆ ಒಂದು ಪೂರಕವಾಗಿ ಇರಲಿ, ಅದರ ಮಹತ್ವವನ್ನು ಅಲ್ಲಿಯ ವಿದ್ಯಾರ್ಥಿಗಳಿಗೂ ತಿಳಿಸುವ ಕೆಲಸ ಆಗಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಅವರು ಅಲ್ಲಿ
ಹ್ಞೂ ಹ್ಞೂ ಎಸ್
ನಾನು ಬೆಳೆಸ್ತೇನೆ ಅಂತ ಹೇಳುವಂಥ ಮಾತನ್ನು ಅಲ್ಲಿ ಹೇಳಿದರು.
ಎಸ್ ಓಕೆ
ಸುಮಾರು 1000ಕ್ಕಿಂತ ಹೆಚ್ಚು ಜನ ಇದರಲ್ಲಿ ಭಾಗವಹಿಸಿದರು.
ಭಾಗವಹಿಸಿದ್ದಾರೆ.
ಭಾಗವಹಿಸಿದವರಿಗೆ ಸಂಜೆ ಉಪಹಾರದ ವ್ಯವಸ್ಥೆ ಇತ್ತು.
ಉಪಹಾರದ ವ್ಯವಸ್ಥೆ. ಹಾಂ
4:30ಕ್ಕೆ ಆರಂಭವಾದ ಕಾರ್ಯಕ್ರಮ ಮುಕ್ತಾಯ ಆಗುವಾಗ ಸಂಜೆ 7 ಗಂಟೆ ಆಗಿತ್ತು.
ಹಾಂ
ಯಾರು ಭಾಷಣ ಮಾಡುವವರು ಯಾರು ಇರಲಿ, ಒಂದು ಭಕ್ತಿ ಭೂಷಣ್ ದಾಸ್ ಅವರು, ಇನ್ನೊಂದು ನಮ್ಮ ಬಂಟ್ವಾಳದ ಶಾಸಕರು, ಇಬ್ಬರೇ ಇದರಲ್ಲಿ ಆ ಗೋವಿನ ಮಹತ್ವದ ಬಗ್ಗೆ ತಿಳಿಸಿದ್ದು.
ಮುಖ್ಯ ಭಾಷಣಗಳು. Yes
ಶಾಸಕರು, ಮಾಜಿ ಸಚಿವರು ಮತ್ತು ಪದ್ಮಶ್ರೀ ಪುರಸ್ಕೃತರು, ಸ್ನೇಹ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಸೇರಿದಂತೆ ಹಲವು ಮಂದಿ ವೇದಿಕೆಯಲ್ಲಿ ಇದ್ದರು ಗಣ್ಯರು. ವೇದಿಕೆಯ ಮುಂಭಾಗ ಕೂಡ ಸಾಕಷ್ಟು ಜನರು ಸೇರಿದರು.
yes, okay okay Shivaprasad.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.